hairfall ಆಗ್ತಿದೆ, ಕೂದಲೇ ಬೆಳೆದಿಲ್ಲ, ಒಂದು ಮುಷ್ಟಿಯಷ್ಟು ಇಲ್ಲ ನಮ್ಮ ಕೂದಲು, ಬ್ರೇಕ್ ಬ್ರೇಕ್ ಆಗ್ತಿದೆ, ಎಲ್ಲ ಹಾಕ್ಬಿಟ್ವಪ್ಪ, ಎಲ್ಲ ಥರದ್ದು ಚಾನಲಲ್ಲಿ ನೋಡಿ ಹಾಕಿ ಯಾವುದು ಬೆಳೀತಿಲ್ಲ ಅನ್ನೋರಿಗೆ ಇವತ್ತು ಅತಿ ಅದ್ಭುತವಾದ ಒಂದು ರೆಮಿಡಿ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಯಾವತ್ತಾದರೂ ಈ ಥರ ಎಲೆ ತಂದಿದ್ದೀರಾ ಇಲ್ವಾ? ಬನ್ನಿ, ಈ ಎಲೆದು ಎಣ್ಣೆ ರೆಡಿ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಏನು ಅಂತ. ಸುಮಾರಷ್ಟು ಜನಕ್ಕೆ ಉದ್ದ ಜಡೆ ಇರಬೇಕು, ದಪ್ಪಕ್ಕಿರಬೇಕು, ತಿಕ್ಕಾಗಿರಬೇಕು ನಮ್ಮ ಕೂದಲು, ಮುಷ್ಟಿ ಅಷ್ಟಿರಬೇಕು, ಉದ್ದ ಇಲ್ಲದೇ ಇದ್ರೂ ಪರವಾಗಿಲ್ಲಪ್ಪ, ಶಾರ್ಟ್ ಆಗಿದ್ರೂ ತಿಕ್ಕಾಗಿರಬೇಕು ಕೂದಲು ಅನ್ನೋದು ತುಂಬ ಆಸೆ ಇರುತ್ತೆ. ಅದು ನನಗೂ ಅಷ್ಟೇ, ನಿಮಗೂ ಅಷ್ಟೇ ಅಲ್ವಾ? Welcome to Hema Nagaraj Vlogs. ನಾನು ಹೇಮಾ. ಯಾಕೆ ಈ ಥರ ನಾನು ಪೀಠಿಗೆ ಹಾಕ್ತಾಯಿದ್ದೀನಿ ಅಂದರೆ, ಇವತ್ತು ನಾನೊಂದು ಏನಂತೀವಿ ರಾಮಬಾಣದ ಒಂದು ಎಲೆನ ತಂದಿದ್ದೀನಿ. ಎಸ್, ಎಲೆ ನೋಡಿದ ತಕ್ಷಣ ಹೇಳ್ತಾರೆ ಹೌದು ಇದು ಕೂದಲಿಗೆ ರಾಮಬಾಣ ಅಂತ. ಯಾವುದು ಅಂತ ಹೇಳೋಕ್ಕೆ ಮುಂಚೆ ಅದ್ರ ಬಗ್ಗೆ ಇಂಟೇಕ್ ಬಗ್ಗೆ ನಾನು ಹೇಳ್ಬಿಡ್ತೀನಿ. ದಿನಾ ಖಾಲಿ ಹೊಟ್ಟೆಲಿ ಒಂದು ಐದೈದು ಎಲೆನ ತೊಳೆದುಬಿಟ್ಟು ಜಸ್ಟ್ ನೀವು ಬ್ರಷ್ ಮಾಡಿದ್ಮೇಲೆ ತಿಂತಾ ಬನ್ನಿ. ಅಕಸ್ಮಾತ್ ನಿಮ್ಮದು ಹೀಟ್ ಬಾಡಿ ಆದರೆ ಅದಕ್ಕೆ ಕಾಂಪನ್ಸೇಟಾಗಿ ಹರಳೆಣ್ಣೆ ತಿಕ್ಕಿ, ಲಾವಂಚದ ನೀರು ಕುಡೀರಿ, ಓಕೆ, ಎಳ್ನೀರು ಎಣ್ಣೆ ನೀರು ಸ್ನಾನ ಮಾಡಿ. ಇದಿಷ್ಟು ಕಾಂಪನ್ಸೇಟಾಗಿ ಹೇಳ್ತಿದ್ದೀನಿ ನಾನು. ಈ 5 ಎಲೆನ ನೀವು ದಿನಾ ತಿನ್ನೋದ್ರಿಂದ. ಇದರಲ್ಲಿ ಜ್ಯೂಸು ಕುಡಿತಾರೆ. ಯಾವಾಗ ನಮ್ಗೆ hairfall ಆಗುತ್ತೆ? ಸುಮ್ಮ ಸುಮ್ಮನೆ ಆಗೋಗುತ್ತಾ? ಇಲ್ಲ, ಬಾಡಿ ಒಳಗಡೆ ರಿಯಾಕ್ಷನ್ ಆದಾಗೆ ಅದು ಹೊರಗಡೆ ತೋರಿಸೋದು. Either it can be pigmentation, pimples, scars, dullness, acne, hair fall. ಒಳಗಡೆಯಿಂದ ರಿಯಾಕ್ಷನ್ ಬಂದಾಗಲೇ ಆಚೆದು ಅದರದ್ದು ಆ್ಯಕ್ಷನ್ ತೋರಿಸೋದು ಅಲ್ವಾ? ಸೊ ಅದಕ್ಕೋಸ್ಕರನೇ ನಾ ಹೇಳೋದು ಇವತ್ತು ನುಗ್ಗೆ ಸೊಪ್ಪಿನ ಎಲೆಗಳನ್ನ ತಂದಿದ್ದೀನಿ. ಇವಾಗ 18 ಅಮಿನೋ ಆ್ಯಸಿಡ್ ಒಬ್ಬ ಮನುಷ್ಯನಿಗೆ ಬೇಕು ಅಲ್ವಾ? ಚಾಲೆಂಜ್ ಮಾಡಿ ಹೇಳ್ತೀನಿ, 10 ಅಮಿನೋ ಆ್ಯಸಿಡ್ ನಮ್ಮ ನುಗ್ಗೆ ಸೊಪ್ಪಿಲೇ ಇದೆ, ನುಗ್ಗೆ ಸೊಪ್ಪಲ್ಲೇ ಇದೆ. ಕೈ ಮುಷ್ಟಿ ದಿನಕ್ಕೆ ನಮಗೆ 0.8 ಗ್ರಾಮಷ್ಟು ಐರನ್ ಬೇಕು. ಯಾವುದ್ರಲ್ಲಿ ಸಿಗುತ್ತೆ ನಮಗೆ 0.8 ಗ್ರಾಮು? ನುಗ್ಗೆ ಸೊಪ್ಪಲ್ಲಿ ಮ್ಯಾಕ್ಸಿಮಮ್ ಸಿಗುತ್ತೆ ನಮಗೆ. ಪ್ರತಿದಿನ ತಿಂದರೆ ಅದು ಉಷ್ಣ. ಸೊ ವಾರದಲ್ಲಿ ಅದೊಂದು 3 ದಿನ ಆಲ್ಟರ್ನೇಟಿವ್ ಮಾಡ್ಕೊಳ್ಳಿ ನುಗ್ಗೆ ಸೊಪ್ಪು. ಸೈಮಲ್ಟೇನಿಯಸ್ ಆಗಿ ಬಾಡಿ ಹೀಟ್ದು ನಾನು ಹೇಳ್ತಾ ಬರ್ತಿದ್ದೀನಿ. ನೀವು ಎಲ್ಲದೂ ಹರಳೆಣ್ಣೆ ತೊಗೊಳ್ಳಿ. ಬೆಸ್ಟ್ ಅಂದರೆ ಬೇಯಿಸಿರೋ ಹರಳೆಣ್ಣೆ, ಐದರ್ ಗಾಣದಾಗಿರ್ಬೋದು ಅಥವಾ ಮರದ್ದಾಗಿರ್ಬೋದು. ಗಾಣದ ಹಸುದಾದ್ರೂ ಪರವಾಗಿಲ್ಲ, ಮರದ್ದಾದ್ರೂ ಪರವಾಗಿಲ್ಲ. ಈ ಹಳ್ಳಿಗಳ ಕಡೆ ಬೇಯಿಸಿ ತೆಗಿತಾರೆ ನೋಡಿ, ಅದಾದರೂ ಪರವಾಗಿಲ್ಲ. ಮೂರಲ್ಲಿ ಯಾವುದಾದ್ರೂ ಒಂದು ತಗೊಳ್ಳಿ. ಮೆಡಿಕಲ್ ಶಾಪಲ್ಲಿ ಸಿಗೋ ವೈಟ್ ಕಲರ್ ಹರಳೆಣ್ಣೆ I will never recommend. ಅದು ಹರಳೆಣ್ಣೆನೇ ಅಲ್ಲ ಆ್ಯಕ್ಚುಲಿ. ಈ ಕಲರ್ ಇರಬೇಕು. ನಾನು ತೋರಿಸಿದೆ ನಿಮಗೆ. ನಾನು ಅದೇ ಕಂಪನಿ ತೊಗೊಳ್ಳಿ ಅಂತ ನಾನು ಪ್ರಮೋಷನ್ ಕೊಡ್ತಿಲ್ಲ. ನಾನು ತೊಗೊಂಡು ಒಂದು ತಿಂಗಳಾಯಿತು. ನಾನು ಮುಂಚೆ ಹಳ್ಳಿದೇ ತೊಗೊಳ್ತಿದ್ದೆ, ನನಗೆ ಮೊದಲು ತಂದು ಕೊಡ್ತಿದ್ರು, ಈಗ ಅವ್ರಿಗೆ ಸಿಗ್ತಿಲ್ಲ ಅಂತ ಹೇಳಿದ್ರು. ಸೊ ನಾನು ಇದನ್ನು ತೊಗೊಂಡಿದ್ದೀನಿ. ಫೈನ್. ಸೊ ನೀವು ಎಲ್ಲಾದರೂ ತೊಗೊಳ್ಳಿ, ಇದಿರಬೇಕು ಬೇಸಿಕ್. ಇಷ್ಟು ಹೇಳಿಬಿಟ್ಟು ಇವತ್ತಿನ ಎಣ್ಣೆಗೆ ಹೋಗ್ತೀನಿ. ಈ ಎಣ್ಣೆ ನಾ ಹೇಳಿದೆ ಬಾಡಿ ಹೀಟ್ ಆದರೆ ಇದು ಮಾಡ್ಕೊಳ್ಳಿ, ಓಕೆನಾ? ಮತ್ತು ಇವತ್ತೊಂದು ಕಮೆಂಟ್ ಬಂದಿತ್ತು, ನನಗೆ ಇದು ಹಾಕ್ತಿಲ್ಲ ಅಂತ. ಮುಲತಿ ನೋಡಿ, ಪ್ಯಾಚ್ ಟೆಸ್ಟ್ ಇಲ್ಲದೆ ಮುಲತಿ ಯೂಸ್ ಮಾಡಿದ್ರೆ ಮುಖ ಕಪ್ಪಾಗತ್ತೆ. ಇದನ್ನು ಹೇಳ್ತಾನೆ ಬಂದಿದ್ದೀನಿ. ಪ್ಯಾಚ್ ಟೆಸ್ಟ್ ಇಲ್ಲದೆ ಮುಲತಿ ಯೂಸ್ ಮಾಡೋಂಗೆ ಇಲ್ಲ.
ಆಯಿತಾ? ಆಮೇಲೆ ಇವಾಗ ಪಿಗ್ಮೆಂಟೇಷನ್ದು ಒಂದು ಸೆಕೆಂಡಲ್ಲಿ ಒಬ್ಬರು ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀನಿ. ಆ್ಯಕ್ಚುಲಿ ಇವತ್ತು ಹೇರ್ ಆಯಿಲ್ದು ಪಿಗ್ಮೆಂಟೇಷನ್ದಲ್ಲ ವೀಡಿಯೋ, ಬಟ್ ಒಬ್ಬರು ಕ್ಲಾರಿಫಿಕೇಷನ್ ಸಾರಿಕಾ ಮ್ಯಾಮ್ ಅನಿಸುತ್ತೆ. ಮ್ಯಾಮ್, ನಿಮ್ಮ ಪೋರ್ಷನ್ ಮೇಲ್ಗಡೆ ಇತ್ತು ಅಂದರೆ ಅದು ಎಪಿಡರ್ಮಿಸ್, ಬೇಗ ವಾಸಿಯಾಗುತ್ತೆ. ಇದರಿಂದ ಕೆಳಗಿತ್ತು ಅಂದರೆ ಡರ್ಮಿಸ್ಸು, ಇದು months and years, upper part is days and months. ಓಕೆನಾ ಮ್ಯಾಮ್? ಇದನ್ನು ನೀವು ಅರ್ಥ ಮಾಡ್ಕೊಂಬಿಡಿ. ಓಕೆನಾ? ಇದಿಷ್ಟು ಪಿಗ್ಮೆಂಟೇಷನ್ ಆಯಿತು. ಯಾವ ರೀತಿ ಮಾಡಿದೆ ಆಯಿಲು, ವಾರಕ್ಕೊಂದ್ಸಲ ಮಾಡ್ಕೊಳ್ಳಿ. ಬನ್ನಿ, ಅದು ಪ್ರಿಪ್ರೇಷನ್ ಯಾವ ರೀತಿ ಮಾಡಿದೆ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲಿ ನಾನು ಸುಮಾರು ಒಂದು 100 ಗ್ರಾಮ್ಸಷ್ಟು ನಾನು ಇದನ್ನು ತೊಗೊಂಡಿದ್ದೀನಿ ನುಗ್ಗೆ ಸೊಪ್ಪನ್ನ. ಇದನ್ನು ಚೆನ್ನಾಗಿ ತೊಳೆದು ಒಣಗಿಸಿ ಇಟ್ಕೊಂಡಿದ್ದೀನಿ. ಓಕೆನಾ? ಇದು ಫಸ್ಟ್ ಪ್ರೊಸೀಜರು. ಇದೊಂದು ಪ್ಯಾನ್ ಇಟ್ಟಿದ್ದೀನಿ, ಅಂದರೆ ಬಾಣಲಿ ಥರ. ಇದಕ್ಕೆ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಫೈನ್. ಇದು ಒಂದು ಬಾಯ್ಲ್ ಬರೋಷ್ಟೊತ್ತಿಗೆ ಅದು ನುಗ್ಗೇದು ಸೊಪ್ಪುದು ಏನೇ ತೋರಿಸಿದ್ನೋ ನಿಮಗೆ, ಅದನ್ನು ಅಲ್ಲಿ ಕಟ್ ಮಾಡ್ಕೊಳ್ತೀನಿ. ಫೈನ್. ಇದನ್ನೆಲ್ಲ ಪ್ಯಾಚ್ ಟೆಸ್ಟ್ ಮಾಡಿ ಉಪಯೋಗಿಸ್ಬೇಕು ನೀವು. ಓಕೆನಾ? ಈಗ ಮತ್ತೆ ನಾನು ಅದನ್ನು ಆ ಬೌಲ್ಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಫೈನ್. ಇದರಲ್ಲಿ ನಮಗೆ 18 ಅಮಿನೋ ಆಸಿಡ್ಸಲ್ಲಿ 10 ಅಮಿನೋ ಆಸಿಡ್ಸು ನಮಗೆ ಬಾಡಿಗೆ ಬೇಕಾಗಿರೋದು ಈ ಒಂದು ನುಗ್ಗೆ ಸೊಪ್ಪಲ್ಲಿ 10 ಅಮಿನೋ ಆಸಿಡ್ಸು. ಫೈನ್. ಇದನ್ನು ಕ್ಲಿಯರಾಗಿ ಹೇಳಿದ್ದೀನಿ. ಇದು ತೊಳೆದು ಒಣಗಿಸಿರೋದಕ್ಕೆ ನಾನು ಇವಾಗ ಇದು ಮುಳುಗೋಷ್ಟು ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು. ಫೈನ್. ಇದು ತುಂಬ ಹೀಟು, ಅದನ್ನು ಹೇಳ್ತೀನಿ. ಆ ಟೈಮಲ್ಲಿ ನಾನು ಎಟ್ಟಾಗೆ ನಾನು ಯಾವುದೋ ಪ್ರಮೋಷನ್ ಮಾಡ್ತಿಲ್ಲ, ನಾನು ದುಡ್ಡು ಕೊಟ್ಟು ತೊಗೊಂಡಿರೋ ಹರಳೆಣ್ಣೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದು ಯಾವಾಗ ಹಾಕಬೇಕು ಏನು ಅಂತ ಹೇಳ್ತೀನಿ. ಫಸ್ಟ್ ಇವಾಗ ನೀರು ಕುದೀತಿದೆ, ಬನ್ನಿ. ಈಗ ಮಿಕ್ಸ್ ಮಾಡಿದ್ದೀನಿ. ಈಗ ನೀರು ಕುದೀತಿದೆ, ಇದನ್ನು ಅದ್ರ ಮೇಲೆ ಇಡ್ತೀನಿ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ. ಮತ್ತು ನಾನು ಇವಾಗಲೇ ಹರಳೆಣ್ಣೆನ ಹಾಕಲ್ಲ, ಇದು ಯಾವಾಗ ಹಾಕಬೇಕು ಅಂತ ಹೇಳ್ತೀನಿ. ಈಗಾಗಲೇ ಕುದೀತಿದೆ, ಅದು ನೀರು ಕುದೀತಿದೆ. ಇದು ಡೈರೆಕ್ಟಾಗಿ ಬಾಯ್ಲ್ ಮಾಡೋಕ್ಕೆ ಬರಲ್ಲ. ಓಕೆ, ಚೆನ್ನಾಗಿ ಕುದಿಬೇಕು. ಇದು ಎಷ್ಟು ಚೆನ್ನಾಗಿ ಕುದಿಬೇಕು ಅಂದರೆ ಒಳಗಡೆ ಇರೋ ಎಣ್ಣೆನೂ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಅಲ್ಲಿವರೆಗೂ ಕುದಿಬೇಕು. ಓಕೆ, ಇದು ತಣ್ಣಕ್ಕಾದ್ಮೇಲೆ ನಾನು ಹೇಳ್ತೇನೆ ನೋಡಿ. ಈಗಾಗಲೇ ಅಲ್ಲಿ ನೊರೆ ಕಾಣ್ತಿದೆ ನಿಮಗೆ ನೋಡಿ. ಇದನ್ನು ಜಾಸ್ತಿ ದಿನ ಬೇಕಾದ್ರೆ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಪ್ಲಸ್ ಎಲ್ಲದಕ್ಕಿಂತ ಪ್ಯಾಚ್ ಟೆಸ್ಟ್ ಮಾಡಬೇಕು, ಅದು ತುಂಬ ಮುಖ್ಯ ಫ್ರೆಂಡ್ಸ್. ನೀವು ಯಾವುದು ಪ್ರಾಡಕ್ಟ್ನ ಮುಖಕ್ಕಾಗಲಿ ತಲೆಗಾಗಲಿ ನೀವು ಉಪಯೋಗಿಸ್ತಿರ್ಬೇಕಾದ್ರೆ ನೋಡಿ, ನೀರು ಒಳಗಡೆ ಬರಬಾರ್ದು. ಫೈನ್. ಸರಿ, ನಿಮ್ಗೆ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ, ಬಬಲ್ಸ್ ಬಬಲ್ಸ್ ಥರ. ಇದು ತುಂಬ ಹೀಟು, ಅದನ್ನು ನಾನು ಮುಂಚೆನೇ ಹೇಳ್ಬಿಡ್ತೀನಿ. ಅದಕ್ಕೆ ನಾನು ಹರಳೆಣ್ಣೆ ಇಟ್ಕೊಂಡಿರೋದು. ಇದ್ರ ಕಾಂಪೋಸಿಟಲ್ಲಿ ನಾವು ಮಾಡಬೇಕಾಗತ್ತೆ ರೆಮಿಡಿನ.
ನೋಡಿ, ನೊರೆ ಸ್ಟಾರ್ಟ್ ಆಗ್ತಿದೆ, ನಿಮ್ಗೆ ಶೋ ಮಾಡ್ತೀನಿ. ಆಮೇಲೆ ಕೊಬ್ಬರಿ ಎಣ್ಣೆ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಪ್ಯಾಚ್ ಟೆಸ್ಟ್ ಮಾಡಬೇಕು. ಇದರಲ್ಲಿ ಹೇರ್ ಫಾಲು ಸ್ಟಾರ್ಟ್ ಆಗೋಗುತ್ತೆ. ಕರೆಕ್ಟು ಮೆಷರ್ಮೆಂಟಲ್ಲಿ ಹಾಕಲಿಲ್ಲ ಅಂದರೆ ಹೇರ್ ಫಾಲ್ ಸ್ಟಾರ್ಟ್ ಆಗುತ್ತೆ, ಆಯಿತಾ? ಅದಕ್ಕೆ ಎಲ್ಲದಕ್ಕೂ ಟೈಮಿಂಗ್ಸ್, ನಾವು ಹಾಕೋದು ಎಷ್ಟು ಕ್ವಾಂಟಿಟಿ ಹಾಕ್ತೀವಿ, ಅದೆಲ್ಲ ತುಂಬ ಮುಖ್ಯ ಆಗುತ್ತೆ. ನೋಡಿ, ಬಬಲ್ಸ್ ಬರ್ತಿದೆ ನಮಗೆ. ಓಕೆ, ಸೊ ಈಗ ನಾನು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇದು ಕಂಪ್ಲೀಟಾಗಿ ಆರಬೇಕು, ಅಲ್ಲಿವರೆಗೂ ನಾವು ಟಚ್ ಮಾಡೋಕ್ಕಾಗಲ್ಲ. ಇದು ಆರಿದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ ಹೇಳಿ. ನೋಡಿ, ತಣ್ಣಕ್ಕಾಗಿದೆ. ಇದೊಂದು ಬೌಲ್ಗೆ ಎಷ್ಟು ಬೇಕೋ ಅಷ್ಟು ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಓಕೆನಾ? ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಹೇಳ್ತೀನಿ ನಿಮಗೆ. ಈಗ ನನಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ತೊಗೊಂಡಿದ್ದೀನಿ. ನಮಗೆ ಕೂದಲಿಗೆ ಅಪ್ಲೈ ಮಾಡೋಕ್ಕೆ, ಯಾಕೆ ಇದು ಚೆನ್ನಾಗಿ ಸೋಕ್ ಆಗಬೇಕು. ಒಂದು ಇಡೀ ದಿನ ಬಿಟ್ಟರೆ ಇನ್ನೂ ಒಳ್ಳೆಯದು. ಒಂದು ಇಡೀ ನೈಟ್ ಹಾಗೆ ಬಿಡಬೇಕಿದು. ಬಟ್ ಈಗ ವೀಡಿಯೋ ಮಾಡೋದ್ರಿಂದ ನಾನು ಓಕೆ ಚೆನ್ನಾಗಿ ಆರಿರಬೇಕು. ನಾನು ಇದೇ ಕಂಪನಿ ತೊಗೊಳ್ಳಿ ಅಂತ ಹೇಳಲ್ಲ, ನನ್ನ ಹತ್ರ ಆ ಕಂಪನಿ ಇದೆ ಅಂತ ಹೇಳ್ತಿದ್ದೀನಿ ಅಷ್ಟೆ. ಹಳ್ಳೆಣ್ಣೆ ಬೇಕೇ ಬೇಕು. ಫೈನ್. ಬರೀ ಅದೊಂದು ಹಾಕಿದ್ರು ಏರ್ ಫಾಲ್ ಆಗೋದು. ತುಂಬ ಉಷ್ಣ ಅಲ್ವಾ ಅದು? ಕೊಬ್ಬರಿ ಎಣ್ಣೆನೂ ಉಷ್ಣ, ಇದು ಉಷ್ಣ. ತಣ್ಣಕ್ಕಾದ್ಮೇಲೆ ಹಾಕಬೇಕು, ಇವಾಗಲೇ ಹಾಕೋಂಗಿಲ್ಲ. ಫೈನ್. ಈಗ ಇದನ್ನು ತಲೆಗೆ ಅಪ್ಲೈ ಮಾಡಿ ತೋರಿಸಿದ್ರಲ್ಲ ಫಸ್ಟು. ಈಗ ಅದು ಅಪ್ಲಿಕೇಶನ್ ತೋರಿಸ್ತೀನಿ. ಈಗಾಗಲೇ ಸುಮಾರು ವೀಡಿಯೋಸ್ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಏನು ಅಂದರೆ ನೋಡಿ, ಎರಡು ವಿಷಯ ಕ್ಲಾರಿಟಿ ಕೊಟ್ಬಿಡ್ತೀನಿ. ಒಂದು, ನೀವು ಫಿಂಗರ್ ಟಿಪ್ಸಲ್ಲಿ ಹಾಕ್ಕೊಳ್ಳಿ. ಎರಡನೇದು, ಇಲ್ಲ ಕಾಟನ್ ಬಾಲನ್ನ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗೆ ಹಾಕ್ಕೊಳ್ಳಿ. ಇಲ್ಲ ಹೇಮ ನಾವು ಫಿಂಗರ್ ಟಿಪ್ಸಲ್ಲೇ ಹಾಕ್ತೀವಿ ಅಂದರೆ ಧಾರಾಳವಾಗಿ ಹಾಕ್ಕೊಳ್ಳಿ. ಆಮೇಲೆ ಸ್ಟೀಮಿಂಗ್ ಕೊಡೋಂಗಿದ್ರೆ ಕೊಡಿ, ಅದು ನಿಮ್ಮ ಇದು. ಸ್ಟೀಮ್ದನ್ನು ತೋರಿಸಿದ್ದೀನಿ. ಎಷ್ಟಾಗುತ್ತೋ ಅಷ್ಟು ನಾನು ನನ್ನ ವೀಡಿಯೋಸಲ್ಲಿ ಶೇರ್ ಮಾಡ್ತೀನಿ. ಓಕೆ, ಇದು ಕ್ವಿಕ್ಕಾಗಿ ಜಸ್ಟ್ 5 ಮಿನಿಟ್ಸ್ ಮಸಾಜ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಳ್ಳೆಣ್ಣೆ ನೋಡಿದ್ರಲ್ಲ ನಾನು ಯಾವಾಗ ಮಿಕ್ಸ್ ಮಾಡಿದೆ ಅಂತ, ಅದು ತಣ್ಣಕ್ಕಾದಾಗ ನಾನು ಮಿಕ್ಸ್ ಮಾಡಿದ್ದೀನಿ. ನೋಡಿ, ನಾನು ಯಾವಾಗಲೂ ಕೂದಲಿಗೆ ಎಣ್ಣೆ ಹಾಕಲ್ಲ, ನಾನು ಬುಡಕ್ಕೆ ಎಣ್ಣೆ ಹಾಕ್ತೀನಿ. ಫೈನ್. ಅದಕ್ಕೆ ಎಣ್ಣೆ ನಸಟಿ ಇರೋದು. ಆದಷ್ಟು ನೋಡಿ, ಇದಿಷ್ಟು ಫಿಂಗರ್ಸಲ್ಲೇ ನೀವು ಮಸಾಜ್ ಮಾಡಬೇಕು. ಹಿಂಗೆ ಯಾರೂ ಮಸಾಜ್ ಮಾಡಲ್ಲ, ಆಯಿತಾ? ಹಿಂಗೆ.
ಇದನ್ನು ನೀಟಾಗಿ ನೋಡಿ ಆಯಿಲ್ ತಗೊಂಡು, ಹಳ್ಳೆಣ್ಣೆ ಆದರೆ ನೆತ್ತಿಗೆ ನಾನು 4:4 8 ಹೇಳ್ಕೊಟ್ನಲ್ಲ, ಆ ರೆಮಿಡಿ ಯೂಸ್ ಮಾಡಿ, ಓಕೆನಾ? ಇದು ನಾರ್ಮಲು. ನೀವು ಹಳ್ಳೆಣ್ಣೆ ತಲೆಗೆ ಹಚ್ತಿದ್ದೀರಾ ಹೀಟ್ಗೆ ಅಂತ ಅಂದಾಗ ನೋಡಿ 4 4 ಹೇಳ್ಕೊಟ್ಟಿದ್ದೀನಿ. ಇದು ನಾರ್ಮಲು ಅಂದರೆ ಈ ಥರ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಮಸಾಜ್ ಆಗಿರ್ಬೋದು, ಈ ಥರ ಮಸಾಜ್ ಆಗಿರ್ಬೋದು. ಎರಡು ಭಾಗ ಮಾಡಿಕೊಂಡು ಹಚ್ಕೊಳ್ಳಿ. ನೋಡಿ, ನಾನು ಫೋಕಸ್ ಮಾಡ್ತಿರೋದು ಬುಡಕ್ಕೆ, ಕೂದಲುಗಲ್ಲ, ಓಕೆನಾ? ಹೇಳಿದ್ದೀನಿ, ಇದು ಮೊದಲೇ ಹೀಟಿದೆ, ಅದಕ್ಕೆ ಹಳ್ಳೆಣ್ಣೆ ಕಾಂಪನ್ಸೇಟ್ ಮಾಡ್ಕೊಳ್ತಿದ್ದೀವಿ ನಾವು. ಫೈನ್. ಸೊ ಇದು ಇದಿಷ್ಟು ಪೋರ್ಷನ್ ಆಯಿತು. ಇವಾಗ ಬ್ಯಾಕ್ ಸೈಡ್ ಹಚ್ಬೇಕಲ್ಲ, ಸೊ ಸ್ವಲ್ಪ ಕೂದಲು ತಗೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈ ಎಣ್ಣೆ ಮಾಡಿಟ್ಕೊಳ್ಳಿ. ಅದಕ್ಕೆ ನೋಡಿ ಈ ಥರ ನೋಡಿ ಇಲ್ಲಿ ಆಮೇಲೆ ನೋಡಿ ನೀಟಾಗಿ ತೆಗೆದು ಒಂದು ಸಲ ಹಿಂಗೆ ರೌಂಡ್ ಮಾಡಿಕೊಂಡು ಒಂದು 2 3 4 ಸಲ, ಓಕೆ, 4 ಈ ಥರ ಒಂದೆರಡು ಸಲ ಮಾಡ್ಕೊಳ್ಳಿ. ಫೈನ್, ಇಷ್ಟೇ. ಈಗ ನೀವು ಜಡೆ ಬೇಕಾದ್ರೂ ಹಾಕ್ಕೊಳ್ಬೋದು, ಗಂಟು ಬೇಕಾದ್ರೂ ಹಾಕ್ಕೊಳ್ಬೋದು, ನಿಮ್ಮಿಷ್ಟ. ಬಟ್ ಯೂಶ್ವಲಿ ಏನು ಗೊತ್ತಾ, ಗಂಟು ಹಾಕಂಗಿದ್ರೆ ಟೈಟಾಗಿ ನಾಟ್ ಹಾಕಬೇಡಿ ಅಂತ ಹೇಳ್ತೀವಿ. ಯಾಕಂದರೆ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಲಿ ಅಂತ ನಾವು ಇದು ಮಾಡೋದು. ಒಂದು ನೈಟ್ ಬಿಡಬೇಕು. ನಾನು ಯಾವತ್ತೂ ಅಷ್ಟೇ ಹರಿಯಂಗೆ ನಾನು ಎಣ್ಣೆ ಹಾಕಲ್ಲ. ಆಮೇಲೆ ಕೂದಲಿಗೆ ಇದ್ದರೆ ಆಯಿಲ್ ಇದ್ದರೆ ಹಾಕ್ತೀನಿ, ಅದರ್ವೈಸ್ ನಾನು ಬರೀ ಬುಡಕ್ಕೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀನಿ. ಪುಡಿ ಕೂದಲೆಲ್ಲ ಹೇಳ್ತೀರಲ್ಲ ನೋಡಿ, ಅಂಥವ್ರಿಗೆಲ್ಲ ರಾಮಬಾಣ ಇದು. ಇದು ಹೀಟು ಮತ್ತು ಹೇರ್ ಗ್ರೋತ್ಗೆ ಹೆಲ್ಪ್ ಆಗುತ್ತೆ, ತುಂಬ ಒಳ್ಳೆಯದು, ಬೂಸ್ಟಿಂಗ್ ಸಿಗುತ್ತೆ ಅನ್ನೋದಕ್ಕೆ ನಾವು ಹರಳೆಣ್ಣೆ ಕಾಂಪನ್ಸೇಟ್ ಕೊಡ್ತೀನಿ, ಆಯಿತಾ? ಇವತ್ತಿನ ವೀಡಿಯೋ ತುಂಬ ಯೂಸ್ಫುಲ್ಲು ಮತ್ತು ಒಳ್ಳೆ ಪಾಯಿಂಟ್ಸ್ ಕೊಟ್ಟಿದ್ದೀನಿ ನುಗ್ಗೆ ಸೊಪ್ಪಿನ ಎಲೆ ಬಗ್ಗೆ. ಸೊ ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ನೋಡ್ತೀರಾ ಫಸ್ಟ್ ಟೈಮ್ ನನ್ನ ಚಾನಲ್ನ, ಆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲಿ ಆಲ್ ಅಂತ ಕೊಡಿ. ನಿಮಗೆ ವೀಡಿಯೋಸ್ ಆಟೋಮೆಟಿಕ್ಕಾಗಿ ಡೈಲಿ ಬರುತ್ತೆ. ಇನ್ನೇನೋ ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ let me no ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ ಹೋಗಬಲ್ಲ. Thank you for watching.